ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ರಂಜಿತಾ ಮಾತಾಡ್ತಾ ಇರೋದು. ಸೊ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೊಸದಾಗಿ ಯಾರಾದರೂ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ಮೊದಲನೇದಾಗಿ ನಾನು ಬಟ್ಲು ಅದರೊಳಗೆ ನೀರು ಹಾಕಿ ಕುದಿಸ್ಕೊತಾ ಇದ್ದೀನಿ. ಏನಕ್ಕೆ ಅಂತ ಹೇಳ್ತೀನಿ. ಇನ್ಸ್ಟೆಂಟಾಗಿ ನಾನೊಂದು ಹೇರ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಹೇಳಿ, ಯಾಕಂದರೆ ಡ್ಯಾಂಡ್ರಫ್ ಅಂತೂ ಜಾಸ್ತಿ ಆಗಿದೆ. ಸೊ ನಾವು ಯಾವಾಗ ಸ್ವೆಟ್ ಆಗ್ತೀವಿ ಜಾಸ್ತಿ ಆವಾಗ ತಕ್ಷಣ ಸ್ನಾನ ಮಾಡ್ಕೊಬೇಕು. ಹಾಗೇ ಡ್ರೈ ಆಗೋದಕ್ಕೆ ಬಿಟ್ಟರೆ ಸೊ ಡ್ಯಾಂಡ್ರಫ್ ಆಗುತ್ತೆ. ಅದಕ್ಕೋಸ್ಕರ ಇದು ಅಗಸೆ ಬೀಜ ಅದಂತೂ ತುಂಬ ಚೆನ್ನಾಗಿ ಒಂಥರ ಮ್ಯಾಜಿಕ್ಕೇ ಮಾಡುತ್ತೆ. ಎಷ್ಟೋ ಜನಕ್ಕೆ ನನ್ನ ಹೇರು ತುಂಬಾ ಸಾಫ್ಟ್ ಇಲ್ಲ, ಸಿಲ್ಕಿ ಆ ಥರ ಇಲ್ಲ ಅಂತ ಅನ್ಕೋತಾ ಇರ್ತೀರಲ್ವ. ಸೊ ಈ ಥರ ರೆಮಿಡಿನ ನೀವು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಒಂಥರ ಸಿಲ್ಕಿ ಹೇರ್ ಥರ ಆಗುತ್ತೆ. ಹಾಗೆ ಅಗಸೆ ಬೀಜ ನಮ್ಮ ಹೆಲ್ತಿಗೆ ಎಷ್ಟು ಒಳ್ಳೆಯದೋ ಅಷ್ಟೇ ನಮ್ಮ ಹೇರ್ಗೂ ಕೂಡ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಇವಾಗ ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಅದು ಬೇಯ್ತಾ ಬೇಯ್ತಾ ಏನಾಗುತ್ತೆ ಅಂದರೆ ಲೋಳೆ ಥರ ಆಗುತ್ತೆ. ಸೊ ಅದನ್ನು ನಾವು ಸ್ವಲ್ಪ ಬಿಸಿ ಇದ್ದಾಗಲೇ ಒಂದು ತೆಳ್ಳಗಿರೋ ಈ ಥರ ಕಾಟನ್ ಬಟ್ಟೆನಲ್ಲಿ, ಕಾಟನ್ ಬಟ್ಟೆ ತೊಗೊಂಡ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಸಿಲ್ಕ್ ಬಟ್ಟೆನ ತೊಗೋಬೋದು. ಈ ತಾತದಿರೆಲ್ಲ ಪಂಚೆ ಉಡ್ಕೊತಾರೆ ಅಲ್ವಾ, ಆ ಥರ ಸಿಲ್ಕ್ ಪಂಚೆನ ನಾನು ತೊಗೊಂಡಿದ್ದೀನಿ. ಸೊ ಅದನ್ನು ಬಿಸಿ ಇದ್ದಾಗಲೇ ಈ ರೀತಿ ಮಾಡ್ಕೊಬೇಕು. ಇಲ್ಲ ಅಂತಂದರೆ ಡ್ರೈ ಆಗಿಬಿಟ್ರೆ ತುಂಬಾ ಗಟ್ಟಿ ಥರ ಲೋಳೆ ಆಗಿಬಿಡುತ್ತೆ. ಆವಾಗ ನಾವು ಎಷ್ಟೇ ತೆಗೆಯೋದಕ್ಕೆ ಟ್ರೈ ಮಾಡಿದ್ರೂ ಆಗೋದಿಲ್ಲ. ಅದ್ರ ಜೊತೆಗೆ ಸ್ವಲ್ಪ ನಾವು ರೆಗ್ಯುಲರಾಗಿ ಯಾವ ಆಯಿಲ್ನ ಯೂಸ್ ಮಾಡ್ತೀವಿ ಹೇರ್ಗೆ, ಆ ಆಯಿಲ್ನ ಹಾಕಿಬಿಟ್ಟು ಎರಡನ್ನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸೊ ಈ ರೀತಿ ಮಾಡೋದ್ರಿಂದ ನಮ್ಮ ಹೇರ್ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಎಸ್, ಇವಾಗ ಹೇರ್ ಪ್ಯಾಕನ್ನು ಹಾಕ್ಕೊಂಡ್ಬಿಡ್ತೀನಿ. ಇದು ತಣ್ಣಗೆ ಆಗೋದಕ್ಕೆ ಸ್ವಲ್ಪ ಹೊತ್ತು ಬಿಡಬೇಕು. ನಾನು ಬಿಸಿದ್ರಲ್ಲೇ ಎಲ್ಲನೂ ಕೂಡ ಹಾಕಿ ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ಅದಾದ ನಂತರ ನಮ್ಮ ಬರೀ ಕೂದಲಿಗೆ ಮಾತ್ರ ಅಲ್ಲ, ನಮ್ಮ ಸ್ಕ್ಯಾಲ್ಪ್ ಅಂದರೆ ಬುರುಡೆಗೂ ಕೂಡ ನೀಟಾಗಿ ಇದನ್ನು ಹಚ್ಕೊಬೇಕು. ಆವಾಗ ಇನ್ನೂ ಚೆನ್ನಾಗಿರುತ್ತೆ. ಇದನ್ನು 1 ಅವರ್ ಬಿಟ್ಟರೆ ಸಾಕು, ಜಾಸ್ತಿ ಹೊತ್ತು ಡ್ರೈ ಆಗೋದಕ್ಕೆ ಬಿಡಬಾರ್ದು. ಇದನ್ನು ಬರೀ 1 ಅವರ್ ಅಥವಾ 1 ಅವರ್ ಒಳಗೇ ಬಿಟ್ಟರೆ ತುಂಬಾ ಒಳ್ಳೆಯದು. ಇವಾಗ ಬೇಸಿಗೆ ಆಗಿರೋದ್ರಿಂದ ತುಂಬಾ ಡ್ರೈ ಆಗಿಬಿಡುತ್ತೆ. ಸೊ ಜಾಸ್ತಿ ಡ್ರೈ ಆಗೋದಕ್ಕೆ ಮೊದಲೇ ಒಂದು ಅರ್ಧ ಗಂಟೆಗೆಲ್ಲ ನೀವು ಇದನ್ನು ವಾಶ್ ಮಾಡ್ಕೊಂಬಿಡಿ. ಸೊ ಇದನ್ನು ವಾಶ್ ಮಾಡಿಕೊಂಡು ಬೆಳಗ್ಗೆಗೆ ನಾನು ಮತ್ತೆ ಬರೀ ಆಯಿಲ್ನ ಹಚ್ಕೊತೀನಿ. ಸೊ ಈ ರೀತಿ ನಮ್ಮ ಹೇರ್ ಕೇರ್ನು ಕೂಡ ನಾವು ಮಾಡ್ಕೊಬೇಕಾಗತ್ತೆ. ಬಂದು ಇವಾಗ ಎಲ್ಲನೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಏನು ಅಂತಂದರೆ ಮನೆಗೆ ಸ್ವಲ್ಪ ಸಾಮಾನೆಲ್ಲ ತರಿಸ್ಕೊಂಡಿದ್ದೆ. ಇವತ್ತು ಮಂಗಳವಾರ ಆಗಿರೋದ್ರಿಂದ ಎಲ್ಲನೂ ಕೂಡ ಅದನ್ನು ಎತ್ತಿಡ್ತಾ ಇದ್ದೆ. ಹಾಗೆ ಕೆಲವೊಂದು ಬಾಕ್ಸ್ ಎಲ್ಲ ಖಾಲಿ ಆಗಿತ್ತಲ್ವ ಸಾಮಾನ್ದು, ಅದೆಲ್ಲನೂ ಕೂಡ ಹಾಕಿಡ್ತಾ ಇದ್ದೆ. ಸೊ ನೆಕ್ಸ್ಟು ನಾನು ಅಡುಗೆ ಮನೆ ಮೇಕ್ ಓವರ್ದು ವೀಡಿಯೋ ಮಾಡ್ತೀನಿ, ಯಾಕಂದರೆ ಇವಾಗ ಫ್ರೀ ಆಗಿದ್ದೀನಿ. ಸೊ ಮೇಕ್ ಓವರ್ ಮಾಡಿಬಿಡೋಣ. ಎಲ್ಲ ಐಟಮ್ಗಳನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ ಅಲ್ವಾ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂತು ಅದ್ರದ್ದು.
ಹಾಗೆಯೇ ಅದೆಲ್ಲನೂ ಕೂಡ ಆರ್ಗನೈಸ್ ಮಾಡಬೇಕು. ನೆಕ್ಸ್ಟು ವ್ಲಾಗು ನಿಮಗೆ ಅದೇ ಬರುತ್ತೆ. ಹಾಗೆ ತುಂಬ ಜನ ಕೇಳ್ತಾನೆ ಇದ್ದೀರಾ, ಸ್ವಲ್ಪ ದಿನ ವೆಯ್ಟ್ ಮಾಡಿ. ಅಡುಗೆ ಮನೆದು ಮೇಕ್ ಓವರ್ ಎಲ್ಲ ಆದಮೇಲೆ ಸೊ ನನ್ನ ಮನೆದು ಪೂರ್ತಿಯಾಗಿ ವೀಡಿಯೋನ ಮಾಡ್ತೀನಿ ನಿಮಗೆ, ಓಕೆನಾ? ಸೊ ಅಡುಗೆ ಮನೆದು ನೀಟಾಗಿ ಸೆಟಲ್ ಮಾಡಿಬಿಡೋಣ, ಆಮೇಲೆ ಒಟ್ಟಿಗೆ ವೀಡಿಯೋನ ಹೋಮ್ ಟೂರ್ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಸುಮ್ಮನಾಗಿದ್ದು ಅಷ್ಟೇ. ಸೊ ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಇವಾಗ ಬೆಳಗ್ಗೆ ಅದೆಲ್ಲ ಕೆಲಸ ಮುಗಿಸ್ಕೊಂಡು ಇನ್ನು ಮಧ್ಯಾಹ್ನದ ಮೇಲೆ ನಾನು ಇವಾಗ ಪಾಯಸ ಮಾಡೋಣ ಅಂತ ತುಂಬ ದಿವಸದಿಂದ ಹೇಳ್ತಾನೆ ಇದ್ದೆ, ಮನೆಯಲ್ಲಿ ಪಾಯಸ ಮಾಡಬೇಕು ಅಂತ. ಮಾಡೇ ಇರಲಿಲ್ಲ. ಹೇಗಿದ್ದರೂ ಫ್ರೆಶ್ಶಾಗಿ ಬೇಳೆನ ತರಿಸಿದ್ದೆ ಅಂಗಡಿಯಿಂದ. ಸೊ ಹಾಗಾಗಿ ಇವಾಗ ತಕ್ಷಣಕ್ಕೆ ಅಂತ ಹೇಳಿಬಿಟ್ಟು ಇವಾಗ ಮಾಡಿದ್ರೆ ಸಾಯಂಕಾಲ ಎಲ್ಲರೂ ಆರಾಮಾಗಿ ಕೂತ್ಕೋತೀವಲ್ಲ, ಆವಾಗ ಪಾಯಸ ಕುಡಿಬೋದು ಅಂತ.
ಎಸ್, ನಾನು ಅವತ್ತು ವಿಡಿಯೋ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಇನ್ನು ಬೆಳಗ್ಗೆಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇವತ್ತು ಅಪ್ಪ, ಅಮ್ಮ, ನನ್ನ ತಂಗಿ, ಅವ್ರ ಯಜಮಾನರು, ಸೊ ಎಲ್ಲರೂ ಕೂಡ ಬರ್ತಾಯಿದ್ದಾರೆ. ಏನಿಲ್ಲ, ಹಾಲೇ ಒಂದು ತಿಂಗಳಾಯ್ತಲ್ವ, ನಾನು ಊರ ಕಡೆ ಹೋಗೇ ಇರಲಿಲ್ಲ. ಸೊ ಅವ್ರನ್ನ ಇಲ್ಲಿಗೆ ಬನ್ನಿ ಅಂತ ಹೇಳಿಬಿಟ್ಟು ಬರೋದು ಕೇಳಿದ್ದೀನಿ. ಸೊ ಹಾಗಾಗಿ ಇವತ್ತು ಎಲ್ಲರೂ ಕೂಡ ಬರ್ತಾಯಿದ್ದಾರೆ. ತಿಂಡಿಗೆ ಬರ್ತಾರೆ, ಬಟ್ ಸ್ವಲ್ಪ ಲೇಟ್ ಆಗುತ್ತೆ. ಹಾಲೇ 8:30 ಆಗಿದೆ ಇವಾಗ. ಸೊ ಬಿರಿಯಾನಿಗೆ ರೆಡಿ ಮಾಡಿ ಇಟ್ಬಿಟ್ಟು ಬಂದಿದ್ದೀನಿ. ಅಂದರೆ ಫುಲ್ ರೆಡಿ ಆಗಿಲ್ಲ. ಸೊ ಇವಾಗ ಮಟನ್ ಸಾಂಬಾರು ರೆಡಿ ಮಾಡಬೇಕು. ಇನ್ನೂ ಮಟನ್ ಸಾಂಬಾರು ರೆಡಿ ಮಾಡಿಲ್ಲ. ಸೊ ಅದು ಮಧ್ಯಾಹ್ನಕ್ಕಲ್ವ ಮಟನ್ ಸಾಂಬಾರು. ಸೊ ಇರಲಿ, ಯಾರಾದರೂ ಬಿರಿಯಾನಿ ಜೊತೆಗೆ ಸ್ವಲ್ಪ ಸಾಂಬಾರು ಕೇಳ್ತಾರಲ್ವ, ಸೊ ಇವಾಗಲೇ ಮಾಡಿಬಿಡೋಣ ಅಂತ. ಬಟ್ ಎರಡು ಥರ ಚಿಕನ್ ಮಾಡ್ತಾಯಿದ್ದೀನಿ ಇವತ್ತು. ಗುಂಟ್ನೂರು ಚಿಕನ್ನು ಹಾಗೆ ಚಿಕನ್ ಬಿರಿಯಾನಿ ಎರಡು ಮಾಡಿಬಿಟ್ಟು ಆಮೇಲೆ ಮಟನ್ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ನೋಡೋಣ ಇವತ್ತು. ಸೊ ನನ್ನ ತಂಗಿ ಪಾಪು ನೋಡಿ ತುಂಬ ಅಲೆ ಒಂದು ತಿಂಗಳಾಗಿದ್ರಿಂದ ಸಿಕ್ಕಾಪಟ್ಟೆ ಅವಳು ವೀಡಿಯೋ ಕಾಲ್ ಮಾಡಿದಾಗೆಲ್ಲ ಒಂಥರ ಮಕ್ಳುಗಳನ್ನ ಎತ್ಕೊಂಡು ಮುದ್ದಾಡಬೇಕು ಅಂತ ಅನಿಸುತ್ತೆ ಅಲ್ವಾ. ಸೊ ಹಾಗಾಗಿ ಅವಳನ್ನ ನೋಡಲೇಬೇಕು, ಕರ್ಕೊಂಡು ಬನ್ನಿ ಅಂತ ಹೇಳ್ತಿದ್ದೆ. ಸೊ ಸದ್ಯಕ್ಕೆ ಈ ವೀಕ್ ಫ್ರೀ ಇದ್ದೀವಿ ಅಂತ ಹೇಳಿದ್ರು. ಸೊ ಹಾಗಾಗಿ ಇವತ್ತು ಬಂದುಬಿಡಿ ಅಂತ ಹೇಳಿ ಬರೋದು ಕೇಳಿದ್ದೀನಿ. ಇನ್ನು ಅವ್ರು ಬಂದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವಾಗ ಸ್ವಲ್ಪ ನನಗೂ ಕೂಡ ಕೆಲಸಗಳಿದೆ, ಅದನ್ನ ಮಾಡ್ತಾ ಮಾಡ್ತಾ ನೆಕ್ಸ್ಟು ಅವ್ರು ಬಂದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಹೆಣ್ಮಕ್ಳಿಗೆ ನಾವು ಅಪ್ಪನ ಮನೆಗೆ ಹೋಗೋದಕ್ಕಿಂತ ಅಪ್ಪನ ಮನೆಯವರು ನಮ್ಮ ಮನೆಗೆ ಬರ್ತಾರಲ್ವ, ಆ ಖುಷಿ ಅಂತೂ ತುಂಬಾ ಸ್ಪೆಷಲ್ ಆಗಿರುತ್ತೆ. ಸೊ ನನಗೂ ಕೂಡ ಅಷ್ಟೇ, ತುಂಬ ದಿವಸದಿಂದ ನಾನೇ ಅಮ್ಮನ ಮನೆಗೆ ಹೋಗ್ತಾ ಇದ್ದೆ, ಅವರು ಬರೋದು ತುಂಬಾ ಅಪರೂಪ ಆಗಿತ್ತು. ಸೊ ಅವ್ರು ಬರ್ತಾರೆ ಅಂದಾಗ ಎಷ್ಟು ಖುಷಿ ಆಗುತ್ತೆ. ಅದು ಅಲ್ಲದೆ ಈ ರೀತಿ ಎಲ್ಲ ನಾನು ಅಂದ್ಕೊಂಡಿದ್ದು ಬರೀ ನನ್ನ ತಂಗಿ, ಅಮ್ಮ, ಅಪ್ಪ ಇಷ್ಟೇ ಬರ್ತಾರೆ ಅಂತ. ಬಟ್ ನಮ್ಮ ಅಜ್ಜಿ ಸೊ ಎಲ್ಲರೂ ಕೂಡ ಬರ್ತಾರೆ ಅಂತ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ತುಂಬ ಖುಷಿ ಆಗುತ್ತೆ. ನನಗೇನೋ ಗೊತ್ತಿಲ್ಲ, ಮೊದಲಿಂದನೂ ಹೀಗೇ ಜಾಸ್ತಿ ಜನ ಏನಾದರೂ ಹಿಂಗೆ ಸೇರಿಕೊಂಡಾಗ ಒಂಥರ ಖುಷಿ ಜಾಸ್ತಿ ಆಗುತ್ತೆ ನನಗೆ. ಸೊ ಅವರೆಲ್ಲರೂ ಬರ್ತಿದ್ದಾರೆ ಅಂತ ಗೊತ್ತಾದ ತಕ್ಷಣ ಎಲ್ಲನೂ ಪ್ರಿಪೇರ್ ಮಾಡಿಬಿಡೋಣ, ಯಾಕಂದರೆ ಇವಾಗ ಬಿಸಿಲು ಟೈಮ್ ಅಲ್ವಾ, ಸೊ ಮಟನ್ನು ಕೂಡ ಬೆಳಗ್ಗೆನೇ ತಂದಿದ್ರಿಂದ ಎಲ್ಲ ಹಾಳಾಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ಎಲ್ಲ ತಕ್ಷಣವೇ ಮಾಡಿಬಿಟ್ಟೆ. ಅಮ್ಮೋರು ಬಂದಿದ್ದು 11:30 11:45 ಆಯಿತು. ಸೊ ಅವ್ರು ಬರೋದ್ರೊಳಗೆ ತಿಂಡಿ ಎಲ್ಲನೂ ತೊಗೊಂಡು ಬಂದು ಡೈನಿಂಗ್ ಟೇಬಲ್ ಮೇಲೆ ಫಿಕ್ಸ್ ಮಾಡಿಬಿಟ್ಟಿದೆ. ಎಲ್ಲ ಊಟ ತಿಂಡಿ ಮಾಡಿಬಿಡೋಣ ಮೊದಲು ಅಂತ ಹೇಳಿ. ಸೊ ಬರ್ತಿದ್ದ ಹಾಗೆ ನನ್ನ ತಂಗಿ ಪಾಪನ ಹೋಗಿ ಎತ್ಕೊಳ್ಳೋದು ಒಂದೇ ನನಗೆ. ಸೊ ಅಮ್ಮನ ಅಜ್ಜಿನ ಯಾರನ್ನೂ ಕೂಡ ನಾನು ಸರಿಯಾಗಿ ಅಬ್ಸರ್ವೇ ಮಾಡಲಿಲ್ಲ. ತಂಗಿ ಪಾಪನ ಓಡೋಗಿ ಎತ್ಕೊಂಡಿದ್ದು, ಅವಳು ಯಾರ ಮನೆಗೆ ಬಂದಿದ್ದೀನಿ ಅಂತ ಮಿಣ್ಕ ಮಿಣ್ಕ ಅಂತ ಕಣ್ಬಿಟ್ಕೊಂಡು ನೋಡೋದ್ರಲ್ಲೇ ಇದ್ಲು. ಸೊ ಫೈನಲಾಗಿ ಎಲ್ಲರೂ ಕೂಡ ತಿಂಡಿ ಆಯಿತು. ತಿಂಡಿ ಎಲ್ಲ ಮುಗಿಸಿದ್ಮೇಲೆ ಅಮ್ಮ ಅವರ ಅಜ್ಜಿ, ಮೇಯ್ನಾಗಿ ಅಜ್ಜಿ ಅಂತೂ ಏನಾದ್ರು ಕೆಲಸ ಇದೆಯಾ ಅಂತ ಹುಡುಕ್ತಾನೆ ಇರ್ತಾರೆ, ಅಜ್ಜಿದಿರೆಲ್ಲರೂ ಹಾಗೆ ಅಲ್ವಾ. ಸೊ ಅಜ್ಜಿನೂ ಕೂಡ ಹೊರಗಡೆ ಕಾಳೆಲ್ಲನೂ ಹಾಗೆ ಇಟ್ಟಿದ್ವಿ, ಅದನ್ನು ಕ್ಲೀನ್ ಮಾಡಿರಲಿಲ್ಲ. ಸೊ ನಾವೇ ಕ್ಲೀನ್ ಮಾಡಿಕೊಡ್ತೀವಿ ಅಂತ ತೊಗೊಂಡು ಬಂದರು. ಹೊರಗಡೆ ಸ್ವಲ್ಪ ಬಿಸಿಲು ಜಾಸ್ತಿ ಇತ್ತು. ಸೊ ಅವ್ರನ್ನ ಮನೆಯೊಳಗೆ ಕರೆದು ಇಲ್ಲಿ ತಣ್ಣಗಾಗುತ್ತೆ, ಸೊ ಇಲ್ಲೇ ಕುತ್ಕೊಂಡು ಕ್ಲೀನ್ ಮಾಡಿ ಅಂತ ಹೇಳಿಬಿಟ್ಟು ಅವ್ರನ್ನ ಕ್ಲೀನ್ ಮಾಡಿಸ್ತಿದ್ದೆ. ಹಾಗೆ ಅಮ್ಮ ಬೆಣ್ಣೆ ತೊಗೊಂಡು ಬಂದಿದ್ದರು. ಮನೆಯಲ್ಲಿ ತುಪ್ಪ ಖಾಲಿಯಾಗಿತ್ತು, ಪಾಪುಗೂ ಕೂಡ ತುಪ್ಪ ಬೇಕಿತ್ತು. ಸೊ ಹಾಗಾಗಿ ಟೀ ಇಡ್ತಾ ಹಾಗೆ ತುಪ್ಪನೂ ಕಾಯಿಸ್ಕೊಂಡೆ. ಸೊ ಫೈನಲಾಗಿ ಎಲ್ಲರದು ಊಟ ತಿಂಡಿ ಎಲ್ಲವೂ ಕೂಡ ಮುಗೀತು. ಇವಾಗ ನಮ್ಮ ಮಾಮನ ಮಗ ಆಟಾಡ್ತಾ ಇದ್ದಾನೆ. ಇವನು ಅಪರೂಪ ಬರ್ತಿರ್ಲಿಲ್ಲ. ಸೊ ಈ ಸರಿ ನಮ್ಮ ಅಜ್ಜಿ ಬಂದಿದ್ದಾರೆ ಅಂತ ಹೇಳಿಬಿಟ್ಟು ನಮ್ಮ ಅಜ್ಜಿ ಜೊತೆ ಬಂದಿದ್ದಾನೆ. ತುಂಬ ಖುಷಿ ಆಯಿತು, ತುಂಬಾ ಎಂಜಾಯ್ ಮಾಡಿದ್ವಿ.
ಇವಾಗ ಬೆಳಗ್ಗೆಗೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನಿನ್ನೆ ನೈಟು 9:30 ಆಯಿತು. ಅಮ್ಮ ತಂಗಿ ಎಲ್ಲರೂ ಕೂಡ ಹೋದರು, ಹಾಗೆ ಅಜ್ಜಿನೂ ಕೂಡ ಹೋದರು. ಅಜ್ಜಿನ ಸ್ವಲ್ಪ ದಿನ ಇಲ್ಲೇ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಇವಾಗ ಬೇಡ, ಮಾವನ್ ನೋಡೋದಕ್ಕೆ ಅವರು ಇವರು ಅಂತ ಬರ್ತಾನೆ ಇರ್ತಾರೆ. ಸೊ ಹಾಗಾಗಿ ಬೇಡ, ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಕರೆಸ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು. ಅವ್ರಿಗೆ ಇಲ್ಲಿರೋದಕ್ಕೆ ತುಂಬಾ ಇಷ್ಟ ಆಗುತ್ತೆ ಅಜ್ಜಿಗೆ, because ನಮ್ಮದು ಸುತ್ತ ಒಂಥರ ಹಸಿರು ಇದೆ, ಮತ್ತು ಒಂಟಿ ಮನೆ. ಸೊ ಒಂಥರ ಅಕ್ಕಪಕ್ಕ ಮನೆಗಳಿದೆ, ಅವರು ಇವರು ಅಂತ ಏನೂ ಇರೋದಿಲ್ಲ ಅಲ್ವಾ. ಸೊ ಹಾಗಾಗಿ ಫ್ರೀಯಾಗಿ ಆರಾಮಾಗಿರ್ಬೋದು. ಅದಕ್ಕೆ ಅಜ್ಜಿ ಮೊದಲು ಒಂದು ಸರಿ ನಮ್ಮ ಮನೆಯಲ್ಲೇ ಉಳ್ಕೊಂಡಿದ್ರು ಒಂದು ವಾರ. ಇವಾಗಲೂ ಕೂಡ ಉಳಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಬೇಡ, ಸೊ ನೆಕ್ಸ್ಟ್ ಯಾವಾಗಲಾದರೂ ಕರ್ಕೊಂಬರೋಣ ಅಂತ ಹೇಳಿಬಿಟ್ಟು ಇವಾಗ ಕಳಿಸ್ದೆ. ಸೊ ಅವರು ಇನ್ನೊಂದು 2 ದಿನ ಕಳ್ಕೊಂಡು ಅಮ್ಮನ ಮನೆಗೆ ಹೋಗ್ತಾರೆ, because ಅಲ್ಲಿ ತಂಗಿ ಟ್ರೈನಿಂಗ್ ಹೋಗ್ತಾಳೆ. ಸೊ ಹಾಗಾಗಿ ಪಾಪು ಇರೋದ್ರಿಂದ ಅಮ್ಮಂಗೆ ಸ್ವಲ್ಪ ಕೆಲಸ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ನನ್ನ ತಂಗಿ ಟ್ರೈನಿಂಗ್ ಹೋದರೆ ಇನ್ನು ನೈಟ್ ಆಗುತ್ತೆ ಬರೋದು ಅಂತ ಹೇಳ್ತಾ ಇದ್ಲು. ಸೊ ಅದಕ್ಕೋಸ್ಕರ ಅಲ್ಲಿಗೆ ಹೋಗ್ತೀನಿ ಅಂತ ಹೇಳಿದ್ರು. ಸೊ ಫೈನಲಾಗಿ ಎಲ್ಲರೂ ಕೂಡ ಹೋದರು. ಎಲ್ಲರೂ ಹೋದ್ಮೇಲೆ ಅಫ್ಕೋರ್ಸ್ ತುಂಬ ಅಂದರೆ ತುಂಬಾ ಬೇಜಾರಾಗುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಎಲ್ಲ ಒಂಥರ ಗಜಿಬಿಜಿ ಅಂದ್ಕೊಂಡು ಖುಷಿ ಖುಷಿಯಿಂದ ಇದ್ವಿ, ತುಂಬ ಮಾತಾಡಿಕೊಂಡು. ಸಡನ್ನಾಗಿ ಎಲ್ಲ ಖಾಲಿ ಆಗಿಬಿಟ್ರೆ ಒಂಥರ ತುಂಬ ಬೋರ್ ಅಂತ ಅನಿಸುತ್ತೆ. ಸೊ ನಮಗೂ ಕೂಡ ಹಾಗೆ ಆಯಿತು. ಹಾಗೆ 9:30 ಆಗಿತ್ತು. ಬೆಳಗ್ಗೆ ಮಗಂಗೆ ಸ್ಕೂಲ್ ಬೇರೆ ಇತ್ತಲ್ವ, ಸೊ ಬೇಗ ಮಲ್ಕೊಳ್ಳೋಣ ಅಂತ ಹೇಳಿ ನಾವು ಅವ್ರು ಹೋಗ್ತಿದ್ದಾಗೇ ಮಲ್ಕೊಂಡ್ವಿ. ಇನ್ನು ನೈಟ್ ಅಪ್ಪ ಬಂದಿದ್ದರು. ಸೊ ಅವರು ಭಾನುವಾರ ಅವ್ರಿಗೂ ಕೂಡ ಒಂದೇ ದಿನ ಫ್ರೀ ಸಿಗೋದ್ರಿಂದ ಅವ್ರ ಫ್ರೆಂಡ್ಸ್ ಎಲ್ಲರೂ ಕೂಡ ಪಾರ್ಟಿ ಸೇರ್ಕೊತಾರೆ. ಸೊ ಪಾರ್ಟಿ ಎಲ್ಲ ಮುಗಿಸ್ಕೊಂಡು ಬರೋದೇ ಪಾಪ ಅಪ್ಪಂಗೆ 8, 8:30 ಆಗೋಯ್ತು, ಹಾಗೂ ಲೇಟ್ ಆಗೋಯ್ತು. ಸೊ ಹಾಗಾಗಿ it's okay ಅಂತ ಅಂದ್ಕೊಂಡು ಅವ್ರು ಬರೋದ್ರೊಳಗೆಲ್ಲ ರೆಡಿ ಮಾಡಿದ್ದೆ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಹೋದರು. ಇವಾಗ ಅಮ್ಮ ತೊಗೊಂಡು ಬಂದಿರೋ ಸಾಮಾನೆಲ್ಲ ಹಾಗಾಗಿ ಇದೆ, ಅದನ್ನೆಲ್ಲನೂ ಕೂಡ ಕ್ಲೀನ್ ಮಾಡಬೇಕು. ಇನ್ನೂ ಕ್ಲೀನ್ ಮಾಡಿಲ್ಲ, ಮನೆ ಹೊರಿಸ್ಬೇಕು. ಇವತ್ತು ಸೋಮವಾರ ಅಲ್ವಾ. ಇನ್ನು ಮಗನ ಸ್ಕೂಲಿಗೆ ಕಳಿಸಿ ಆಯಿತು. ಸೊ ಪಾತ್ರೆಗಳೆಲ್ಲ ರಾಶಿ ಇದ್ವಿ, ಅದನ್ನೆಲ್ಲನೂ ಬೆಳಗ್ಬಿಟ್ಟು ತೊಗೊಂಡು ಬಂದು ಇಟ್ಟಿದ್ದೀನಿ. ಅಷ್ಟೇ ಕೆಲಸ ಆಗಿರೋದು. ಇನ್ನೂ ಮನೆ ಕ್ಲೀನಿಂಗ್ ಇದೆ, ಸೊ ಅಡುಗೆ ಮನೆ ಕ್ಲೀನಿಂಗ್ ಇದೆ, ಅವೇನೂ ಮುಗಿಸಿಲ್ಲ. ಇವತ್ತು ಇದನ್ನೆಲ್ಲ ಮುಗಿಸ್ಕೊತೀನಿ. ಆದರೆ ನಾಳೆ ಅಥವಾ ನಾಡಿದ್ದು ಅಡುಗೆ ಮನೆಯೆಲ್ಲನೂ ಮೇಕ್ ಓವರ್ ಮಾಡ್ಕೊಂಬಿಡ್ತೀನಿ. Because ತಂದಿರೋ ಐಟಮ್ಗಳೆಲ್ಲ ಹಾಗೆ ಇಟ್ಟು ಎಷ್ಟು ದಿನ ಹೀಗೆ ಇರೋದಕ್ಕಾಗತ್ತೆ. ಸೊ ಅದಕ್ಕೇ ಶುಕ್ರವಾರ ಇದೆ ಅಲ್ವಾ ಶಿವರಾತ್ರಿ, ಸೊ ಅದರೊಳಗೆ ಎಲ್ಲ ಕ್ಲೀನ್ ಮಾಡ್ಕೊತೀನಿ ಅಂತ ಹೇಳಿದ್ದೆ ನಿಮಗೆ. ಸೊ ಇನ್ನು ಒಂದು 2 ದಿನ, ನಾಳೆ ಏನಾದರೂ ತೋಟದ ಕೆಲಸ ಏನೂ ಇಲ್ಲ ಅಂತ ಅಂದರೆ ನಾಳೆನೇ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊತೀನಿ. ಸೊ ಇಲ್ಲಾಂದರೆ ಒಂದಿನ ಎಕ್ಸ್ಟೆಂಡ್ ಆಗುತ್ತೆ ಅಷ್ಟೇ. ಓಕೆ, ಸೊ ಇಲ್ಲಿಗೆ ವ್ಲಾಗ್ ಎಂಡ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ನೈಟು ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ ಅಲ್ವಾ, ಸೊ ಹಾಗಾಗಿ ಇವಾಗ ಬೇರೆ ಕೆಲಸಗಳೆಲ್ಲ ಇದೆ, ಹಾಗೆ ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ಕೊತೀನಿ. ಈ ವ್ಲಾಗ್ ತುಂಬಾ ಲಾಂಗ್ ಆಗಿಬಿಡುತ್ತೆ. ಹೊಸದಾಗಿ ಯಾರಾದರೂ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಕೊನೆವರೆಗೂ ವೀಡಿಯೋ ನೋಡಿರೋರು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.